ಹೌದು, ಇದೇ ಮೊದಲನೇ ಬಾರಿಗೆ ವಿಶ್ವವಿಖ್ಯಾತ ನಂದಿಗಿರಿಧಾಮದಲ್ಲಿ ರಾಜ್ಯ ಸರ್ಕಾರ ತನ್ನ ಹದಿಮೂರನೇ ಸಚಿವ ಸಂಪುಟ ಸಭೆ ನಡೆಸಲು ತೀರ್ಮಾನಿಸಿತ್ತು. ಹೀಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಸೇರಿದಂತೆ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ಕಳೆದೊಂದು ವಾರದಿಂದ ಇನ್ನಿಲ್ಲದ ಶ್ರಮ ಹಾಕಿ ಸಚಿವ ಸಂಪುಟ ಸಭೆ ನಡೆಸಲು ಬೇಕಾದ ಸಕಲ ತಯಾರಿಗಳನ್ನು ಕೈಗೊಂಡಿದ್ರ. ಮೊದಲು ನಂದಿ ಗ್ರಾಮದ ಶ್ರೀ ಭೋಗನಂದೀಶ್ವರ ಆಲಯಕ್ಕೆ ಸಿಎಂ ಸಚಿವರು ಭೇಟಿ ಮಾಡಿ ದೇವರ ದರ್ಶನ ಪಡೆದು ನಂತರ ಅಲ್ಲೇ ಫೋಟೋ ಶೂಟ್ ಮಾಡಿಸಿ ಅದಾದ ಮೇಲೆ ನಂದಿ ಬೆಟ್ಟದ ಮೇಲ್ಭಾಗದ ಮಯೂರ ಹೋಟೆಲ್ ಸಭಾಂಗಣದಲ್ಲಿ ಸಚಿವ ಸಂಪುಟ ಸಭೆ ನಡೆಸಲು ತೀರ್ಮಾನಿಸಲಾಗಿತ್ತು. ಕೇವಲ ಒಂದೇ ದಿನ ಬಾಕಿ ಇರುವಂತೆ ಐದು ಜಿಲ್ಲೆಗಳ ಪೊಲೀಸರು ಸಭೆ ಸೇರಿ ಪೊಲೀಸ್ ಭದ್ರತೆಯ ಬಗ್ಗೆ ಚರ್ಚೆ ನಡೆಸಿದ್ರ. ಆದರೆ ಕೊನೆ ಕ್ಷಣದಲ್ಲಿ ಗಿರಿಧಾಮದಿಂದ ಸಚಿವ ಸಂಪುಟ ಸಭೆಯನ್ನ ವಿಧಾನಸೌಧಕ್ಕೆ ಸ್ಥಳಾಂತರ ಮಾಡಲಾಗಿದೆ.
ಡಿಸ್ಟ್ರಿಕ್ಟ್ ನಂದಿ ಹಿಲ್ಸಲ್ಲಿ ಹದಿನೊಂಬತ್ತನೇ ತಾರೀಕು ನೈನ್ಟೀನ್ತ್ ಜೂನ್ ಸಚಿವ ಸಂಪುಟ ಸಭಾ ಆಗ್ತಾಯಿದೆ. ಆ ವಿಚಾರ ಬಗ್ಗೆ ನಾವು ನಂದಿ ದೇವಸ್ಥಾನ ಅಲ್ಲಿ ಮತ್ತು ನಂದಿ ಹಿಲ್ಸ್ ಮೇಲೆ ಎರಡು ಜಾಗ ಹೆಚ್ಚಾಗಿ ಸಂಖ್ಯೆಯಲ್ಲಿ ಬಂದೋಬಸ್ತ್ ಮಾಡಿದ್ದೀವಿ, ಸೂಕ್ಷ್ಮ ಭದ್ರತೆ ಮಾಡಿದ್ದೀವಿ. Around thousand police man staff deploy ಮಾಡಿದ್ದೀವಿ. ಮೂರು ಜನ ಅಡಿಷ್ನಲ್ ಎಸ್ ಪಿಸ್ ಬಂದಿದ್ದಾರೆ, ಹೊರಗಡೆಯಿಂದ ಎಲ್ಲ ಸೆಂಟ್ರಲ್ ರೇಂಜಿಂದ ಸ್ಟಾಫ್ ಕರೆದಿದ್ದೀವಿ. ಮತ್ತು ಎಕ್ಸೆಸ್ ಕಂಟ್ರೋಲ್ ಮೇಲೆ ಫೋಕಸ್ ಮಾಡ್ತೀವಿ. ಸಿನ್ಸ್ ಇದು ಪಬ್ಲಿಕ್ ಫಂಕ್ಷನ್ ಇಲ್ಲ, ಕ್ಯಾಬಿನೆಟ್ ಮೀಟಿಂಗ್ ಇದೆಯಾ, ಸೊ ಪಬ್ಲಿಕ್ದು ಕೂಡ ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಆ ಥರ ನಾವೆಲ್ಲ ರೆಡಿ ಮಾಡಿದ್ದೀವಿ. ಸೊ ಎಲ್ಲ ಕಡೆ ಬ್ಯಾರಿಗೇಟಿಂಗ್ ಇದೆ, ಸಿ ಸಿ ಟಿ ವಿ ಇದೆ. ಮತ್ತು ಸಿನ್ಸ್ ಪಾರ್ಕಿಂಗ್ದು ಸ್ವಲ್ಪ ಇಶ್ಯೂ ಆಗುತ್ತೆ, ನಂದಿ ಹಿಲ್ಸಲ್ಲಿ ಪಾರ್ಕಿಂಗ್ ಕಮ್ಮಿ ಇದೆ. ಸೊ ಪಾರ್ಕಿಂಗ್ ವಿಚಾರ ಬಗ್ಗೆ ಕೂಡ ಬಸ್ಸಸ್ದು ಯೂಸ್ ಜಾಸ್ತಿ ಆಗ್ತಾಯಿದೆ. ಜೊತೆಗೆ ಎಲ್ಲ ಕಡೆ ನಾವು already A S C check ವಗೇರ ಮಾಡ್ತಾಯಿದ್ದೀವಿ. ಸೊ ಕೋಂಬಿಂಗ್ ವಗೇರ ಕೂಡ ಆಗ್ ಆಗ್ತಾಯಿದೆ. ಅಕ್ಕಪಕ್ಕ ಫಾರೆಸ್ಟ್ ಏರಿಯಾ ವಗೇರ ಕೂಡ ಇದೆ, ಹಿಲ್ಲಿ ಸ್ಲೋಪ್ಸ್ ವಗೇರ ಕೂಡ ಇದೆ. ಮತ್ತು ಸೆವೆಂಟೀನ್ತ್ ಮಾರ್ನಿಂಗಿಂದ ಆಲ್ರೆಡಿ ನಂದಿ ಹಿಲ್ಸಲ್ಲಿ ಪಬ್ಲಿಕ್ದು ಎಂಟ್ರಿ ಬ್ಯಾನ್ ಆಗಿದೆ. ಇವತ್ತು ದಿನದಿಂದ ಟೆಂಪಲ್ದು ಎಂಟ್ರಿ ಕೂಡ ಬ್ಯಾನ್ ಆಗಿದೆ. ಸೊ ನಮ್ಮ ಸೈಡಿಂದ ಎಲ್ಲ ರೆಡಿ ಮಾಡಿದ್ದೀವಿ ನಾವು.
ಇನ್ನು ಇದೇ ಮೊದಲ ಬಾರಿಗೆ ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಆಯೋಜನೆ ಮಾಡಿದ್ದ ಕಾರಣ ಸಹಜವಾಗಿಯೇ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಸಾಕಷ್ಟು ನಿರ್ಣಯಗಳನ್ನ ಕೈಗೊಳ್ಳುವ ಆಶಯ ಸ್ವತಃ ಶಾಸಕರು, ಮಂತ್ರಿಗಳು, ಸಂಸದರದ್ದು ಆಗಿತ್ತ. ಆದರೆ ಹಠಾತ್ ಅಂತ ಸಭೆ ಸ್ಥಳಾಂತರ ಅಂತ ತಿಳಿದ ಸಂಸದ ಡಾಕ್ಟರ್ ಕೆ ಸುಧಾಕರ್ ತಮ್ಮ ಅಸಮಾಧಾನ ಹೊರಹಾಕಿ ರಾಜ್ಯ ಸರ್ಕಾರದ ನಡೆ ಖಂಡಿಸಿದ್ರ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರ.
ಕಳೆದೊಂದು ವಾರದಿಂದ ಇಡೀ ಜಿಲ್ಲಾಡಳಿತ ಸಚಿವ ಸಂಪುಟ ಸಭೆಗಾಗಿ ಸಕಲ ಸಿದ್ಧತೆ ಮಾಡಿಕೊಂಡಿದ್ರ. ಇನ್ನೇನು ಸಭೆ ನಡೆದೇ ಹೋಯ್ತಾ. ಜಿಲ್ಲೆಗೆ ನಂದಿ ಬೆಟ್ಟಕ್ಕೆ ಇದೊಂದು ಐತಿಹಾಸಿಕ ದಿನ ಅಂದುಕೊಳ್ಳುವಷ್ಟರಲ್ಲೇ ಸಭೆ ಸ್ಥಳಾಂತರವಾಗಿ ಎಲ್ಲರನ್ನೂ ನಿರಾಸೆ ಮೂಡಿಸಿದೆ. ಆದರೆ ಯಾಕೆ ಸ್ಥಳಾಂತರ ಮಾಡಿದ್ರು ಅನ್ನೋ ಬಗ್ಗೆ ಇನ್ನೂ ಸ್ಪಷ್ಟನೆ ಸಿಕ್ಕಿಲ್ಲ.
ನಾಳೆ ಕಾಂಗ್ರೆಸ್ ಸರ್ಕಾರ ಕ್ಯಾಬಿನೆಟನ್ನು ನಂದಿ ಗಿರಿಧಾಮದಲ್ಲಿ ಹಮ್ಮಿಕೊಂಡಿದ್ದಾರೆ ಅನ್ನುವಂಥ ವಿಷಯ ನನಗೆ ಗೊತ್ತಾಗಿ ಒಂದು ಎರಡು ವಾರ ಮೇಲಾಯಿತು. ಕಳೆದ ಎರಡು ಮೂರು ವಾರಗಳಿಂದ ಕೂಡ ಪಾಪ ನಮ್ಮ ಜಿಲ್ಲಾಡಳಿತ ಯಾವ ಕೆಲಸ ಹೇಳಿದರೂ ಕೂಡ ಹತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟ್ ಆಗೋಗ್ಬಿಡಲಿ ಸರ್, ಅದಾದಮೇಲೆ ನಾವು ನೋಡ್ತೇವೆ ಅಂತೆಲ್ಲ ಹೇಳಿದರು. ನಾನಿನ್ನೇನು ಕೆಲವು ಕ್ಷಣಗಳಲ್ಲಿ ನಮ್ಮ ಪತ್ರಿಕಾ ಭವನಕ್ಕೆ ಬರೋದಕ್ಕೆ ಮುಂಚೆ ನನಗೆ ಗೊತ್ತಾಯಿತು, ನಂದಿ ಗಿರಿಧಾಮದಲ್ಲಿ ಆಯೋಜನೆ ಮಾಡಿದಂಥ ಕ್ಯಾಬಿನೆಟ್ ಸಂಪುಟ ದರ್ಜೆ ಸಭೆ, ಸಂಪುಟ ಸಭೆ ಏನಿದೆ ಅದನ್ನು ನಂದಿ ಬೆಟ್ಟದಲ್ಲಿ ನಿರ್ವಹಣೆ ಮಾಡೋದಿಲ್ಲ, ರದ್ದು ಮಾಡಿ ಬೆಂಗಳೂರಿನಲ್ಲೇ ಮಾಡ್ತೀವಿ ಅಂತ ಏನೋ ವಿಷಯ ಬಂದಿದೆ. ಅದು ನಿಜಾನ ಇಲ್ವಾ ಅಂತ ತಾವು ಮಾಧ್ಯಮ ಸ್ನೇಹಿತರು ನನಗೆ ಹೇಳ್ಬೇಕು. ಅಧಿಕೃತ ಆಗಿದೆಯಾ? ಹಾಂ, ತಾವು ಹೇಳಿದ ಮೇಲೆ ಸರಿ ಇದೆ, ಅಧಿಕೃತ ಆಗಿದೆ. ನಾನೇನೋ ನನಗೆ ಇದು ಎರಡು ಸಾವಿರದ ಹದಿಮೂರು ಶಾಸಕನಾದಾಗಿಂದ ಒಂದು ಕನಸಿತ್ತು. ಇದೇ ಸಿದ್ದರಾಮಣ್ಣವ್ರನ್ನ ಅವಾಗ ಕೂಡ ನಾನು ಹೇಳಿದ್ದೆ, ನಂದಿ ಬೆಟ್ಟದಲ್ಲಿ ಒಂದು ಮಾಡೋಣ ಸರ್. ಅಂದರೆ ನನ್ನ ಆಸೆ ಏನು ಅಂದರೆ, ನಂದಿ ಬೆಟ್ಟದಲ್ಲಿ ಬಂದಾಗ ನಮ್ಮ ಭಾಗದ ಕೆಲವು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಹಣ ಬರ್ತದೆ, ಸ್ವಲ್ಪ ಹೆಚ್ಚಿನ ಒತ್ತು ಕೊಡ್ತಾರೆ ಅನ್ನುವಂಥದ್ದು ಒಂದು ಆಸೆ ಈ ಭಾಗದ ಪ್ರತಿನಿಧಿಯಾಗಿ. ಸೊ ಮೊನ್ನೆ ಯಡಿಯೂರಪ್ಪನವ್ರಿಗೆ ಹೇಳಿದ್ದೆ, ಆಮೇಲೆ ಕೋವಿಡ್ ಬಂತು, ಹಾಗಾಗಿ ಇಲ್ಲಾಂದರೆ ಮೊನ್ನೆ ಯಡಿಯೂರಪ್ಪನವರು ಮಾಡೋಣ ಅಂತ ಹೇಳಿದರು, ಹಾಗಾಗಿ ಅವತ್ತು ಮಾಡಲಿಕ್ಕಾಗಲಿಲ್ಲ. ಈಗೇನೋ ಮಾಡಿದ್ದಾರೆ, ಭಾಳ ಸಂತೋಷ ಆಯಿತು ನನಗೆ. ಮೊನ್ನೆ ಕೆ ಎಚ್ ಮುನಿಯಪ್ಪನವ್ರು ಹೇಳಿದರು, ಇಲ್ಲಪ್ಪ ನಾನು ಹೇಳಿದ್ದೀನಿ, ಮಾಡಿಸ್ತಾ ಇದ್ದೀನಿ, ಒಳ್ಳೇದಣ್ಣ, ಇದು ಒಳ್ಳೆ ತೀರ್ಮಾನ ತಗೊಂಡಿದ್ದೀರಿ, ಅದ್ರ ಜೊತೆಗೆಲ್ಲ ನಮ್ಮ ಭಾಗದ ಏನೆಲ್ಲ ಕೆಲಸ ಕಾರ್ಯಗಳು ಮಂದಗತಿಯಲ್ಲಿದೆ, ನಿಂತೋಗಿದೆ, ರದ್ದಾಗಿದೆ ಅಂಥದನ್ನೆಲ್ಲ ನೀವು ಸ್ವಲ್ಪ ಕೈಗೆತ್ಕೊಳ್ಬೇಕು ಅಂಥೇಳಿ ನಾನು ಸ್ವಾಗತ ಮಾಡಿದೆ. ನನಗೂ ಯಾವುದೇ ಪಕ್ಷದ ಸರ್ಕಾರ ಇರಲಿ, ನಮ್ಮ ಸರ್ಕಾರ, ರಾಜ್ಯ ಸರ್ಕಾರದ ಸಂಪುಟ ಸಭೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ನಂದಿಗಿರಿಧಾಮದಲ್ಲಾಗುವಂಥದ್ದು ಸಂತೋಷಕರ. ಸೊ ಹಠಾತ್ತಾಗಿ ಅವರು ಕೊನೇ ಕ್ಷಣದಲ್ಲಿ ನಾಳೆ ಇರೋ ಇವತ್ತು ಕ್ಯಾನ್ಸಲ್ ಮಾಡಿರೋ ಉದ್ದೇಶ ನನಗೆ ಗೊತ್ತಿಲ್ಲ. ಇದು ನಮಗೆ ಬೇಸರ ತಂದಿದೆ. ಇದು ಖಂಡಿತವಾಗಿಯೂ ನಮಗೆಲ್ಲ ಕೂಡ ಬಹುಶಃ ಕಾಂಗ್ರೆಸ್ನ ಪ್ರತಿನಿಧಿಗಳು ಈ ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೂ ಬೇಸರ ತಂದಿರ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಕಾರಣ ಇವತ್ತು ಸರ್ಕಾರ ಹೇಳ್ಬೇಕಾಗಿದೆ, ಯಾಕೆ ಕಲಬುರಗಿಯಲ್ಲಿ ಮಾಡಿದ್ದೀರಿ, ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ದೀರಿ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಾಡಿದ್ದೀರಿ, ಚಾಮರಾಜನಗರದ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಾಡಿದ್ದೀರಿ, ಕಲಬುರಗಿಯಲ್ಲಿ ಮಾಡಿದ್ದೀರಿ. ನನಗನ್ನಿಸ್ತದೆ ಕಳೆದ ಎರಡು ಎರಡೂವರೆ ವರ್ಷ ಆಯಿತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ ರೀತಿಯಲ್ಲಿ ಎಲ್ಲ ಬಯಲುಸೀಮೆ ಜಿಲ್ಲೆಗಳ ಬಗ್ಗೆ ಈ ಸರ್ಕಾರ ನಿರ್ಲಕ್ಷ್ಯವನ್ನು ಮುಂದುವರಿಸ್ತಾ ಇದೆ ಅಂತ. ನಿರ್ಲಕ್ಷ್ಯ ಮಾಡಿದ್ದಾರೆ, ಅದು ಈಗ ಮುಂದುವರಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಂಪುಟ ಸಭೆ ಇಲ್ಲಿ ರದ್ದಾಗಿರೋದು ನಮಗೆ ಇದರಿಂದ ನಿದರ್ಶನ ಆಗಿದೆ. ಇದೇ ಒಂದು ದೊಡ್ಡ ಪ್ರೂಫ್. ಯಾವುದೇ ಬಡ್ಜೆಟ್, ಈಗ ಮೂರನೇ ಬಡ್ಜೆಟು ಮಾಡೋರಿದ್ದಾರೆ, ಯಾವ ಬಡ್ಜೆಟಲ್ಲೂ ನಮ್ಮ ಭಾಗಕ್ಕೆ ವಿಶೇಷವಾಗಿ ಪ್ರಾತಿನಿಧ್ಯ ಕೊಡಲಿಲ್ಲ. ನಾವು ಹಿಂದಿನ ಸರ್ಕಾರ ಮಾಡಿದ್ದು ಕೂಡ ಏನೂ ಮಾಡಲಿಲ್ಲ. ಉದಾಹರಣೆಗೆ ಎಚ್ ಎನ್ ವ್ಯಾಲಿ ಭಾಳ ಮುಖ್ಯವಾಗಿರುವಂಥದ್ದು, ಹೆಬ್ಬಾಳ ನಾಗವಾರ, ಇದರಿಂದ ಮೂರನೇ ಹಂತದ ನೀರನ್ನು ಶುದ್ಧೀಕರಣ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಇದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿರವರು ಮೂರನೇ ಆಯವ್ಯಯದಲ್ಲಿ ಮಂಡಿಸಿದ್ವಿ. ಮೂರನೇ ಹಂತ ನಾವು ಮಾಡ್ತೀವಿ ಅಂತ. ನಮ್ಮ ಸರ್ಕಾರ ಬಂದಿದ್ದರೆ ನೂರಕ್ಕೆ ನೂರು ಮೂರನೇ ಹಂತದ ಶುದ್ಧೀಕರಣ ನಾವು ಮಾಡಿಸ್ತಾ ಇದ್ವಿ. ಈಗ ಎರಡು ವರ್ಷ ಆಗಿದೆ, ಎರಡೂವರೆ ವರ್ಷ ಆಗ್ತಾ ಬಂತು, ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಇನ್ನು ವೃಷಭಾವತಿ ಹೇಳಿದ್ದೀರಿ, ಈ ಸರ್ಕಾರ ಒಂಥರ I C ಯುನಲ್ಲಿದೆ, I C ಯುನಲ್ಲಿ ಇದೆ ಅಂತ ನಾನು ಹೇಳ್ಬೇಕಾಗ್ತದೆ. ಈ I C ಯುನಲ್ಲಿ ನೀವು ನೋಡಿರ್ಬೋದಲ್ಲ, ಭಾಳ ಜನ ನೋಡಿರ್ತೀರ. I C ಯುಗೆ ಹೋದಾಗ ಅಲ್ಲಿ ಬೀಪ್ ಬೀಪ್ ಅಂತ ಹೊಡ್ಕೊಳ್ತಾ ಇರುತ್ತೆ. ಅಂದರೆ ಪಲ್ಸು, ಆಕ್ಸಿಜನ್ನು, ಬಿ ಪಿ ಇವೆಲ್ಲ ಸರಿ ಇದೆಯಾ ಅಂತ ತೋರ್ಸೋಕ್ಕೆ ಬೀಪ್ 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 ಅಂತ. ಆ ಥರ ಈ ಸರ್ಕಾರ ಕೂಡ ಬೀಪ್ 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 ಅಂತೇಳಿ ಹೊಡ್ಕೊಂಡು ಇದೆಯಾ, ಪ್ರಾಣ ಇದೆಯಾ ಇದಕ್ಕೆ ಇಲ್ವಾ ಅನ್ನೋಂಥದ್ದು ನೋಡಬೇಕಾಗಿದೆ. ಅದಕ್ಕೇನೆ ಇದೆ ಅಂತ ತೋರಿಸ್ಕೊಡೋದಕ್ಕೆ ಏನು ಮಾಡಿದ್ದಾರೆ ಅಂದರೆ, ಕಲಬುರಗಿಯಲ್ಲೊಂದು ಕ್ಯಾಬಿನೆಟ್, ಚಾಮರಾಜನಗರದ ಮಲೆ ಮಹದೇಶ್ವರ, ನಮ್ಮ ನಂದಿ ಬೆಟ್ಟ ಹಾಕಿದ್ರು. ಅದೇನಾಯಿತೋ ಕೊನೆ ಗಳಿಗೆಯಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಯಾರಾದರೂ ಶಾಸ್ತ್ರ ಹೇಳಿದ್ರೋ ಏನೋ ಗೊತ್ತಿಲ್ಲ, ಅಥವಾ ಇಲ್ಲಿ ವಾಸ್ತು ದೋಷ ಇದೆಯೇನೋ ಗೊತ್ತಿಲ್ಲ ನನಗೆ. ಮಹಾತ್ಮ ಗಾಂಧಿಯವರು ಬಂದು ಹೋಗಿರುವಂಥ ಪುಣ್ಯ ಸ್ಥಳ ನಮ್ಮ ನಂದಿ ಬೆಟ್ಟ,
ಸಾರ್ಕ್ ಸಮ್ಮೇಳನ.
ಸಾರ್ಕ್ ಸಮ್ಮೇಳನ ಆಗಿರುವಂಥ ನಂದಿ ಬೆಟ್ಟ ಕ್ಯಾಬಿನೆಟ್ ಮಾಡೋಕ್ಕಾಗಿಲ್ಲ ಅಂದರೆ ನನಗೆ ಆಶ್ಚರ್ಯ ಆಗಿದೆ.
Tavadanahalli Ramesh, C T V news, Chikkaballapur.